ಗೈಸ್ ಎಲ್ಲ ರೆಡಿ? ಮಡಿಕೇರಿಯಲ್ಲೇ ಎಲ್ಲರನ್ನ ಪರಿಚಯ ಮಾಡಿಸ್ಬೇಕಿತ್ತು, ಸೊ ಆಗಿಲ್ಲ. ಅದಕ್ಕೆ ಈಗ ಎಲ್ಲರನ್ನ ಇಲ್ಲೇ ಪರಿಚಯ ಮಾಡಿಸ್ಕೊಡ್ತೀನಿ. ಫಸ್ಟ್ ಇವ್ರನ್ನ ಪರಿಚಯ ಮಾಡಿಸುವ, ನಮ್ಮ ಖಜಾಂಜಿ ಮಿಲನ್ ಅಂತ ಇವರ ಹೆಸರು. ನಮ್ಮ ಟೀಮ್ದು ಅಮೌಂಟು ಅದು ಇದು ಎಲ್ಲ ನೋಡ್ಕೊಳ್ಳೋದು ಇವರೇ. ಮತ್ತು ಇವರು ಅನಂತ್ ಅಂತ ನಮ್ಮ ಕ್ಲಾಸ್ಮೇಟು, ಟೀಮೇಟು. ಮತ್ತು ರಿತಿಕ್ ಅಂತ ಇವರು. ಮತ್ತು ಇವರು ಪ್ರಫುಲ್ ಅಂತ, ಮತ್ತು ಪವನ್ ಅಂತ, ಮತ್ತು ದಿಲ್ಲು ಅಂತ, ಪುನೀತ್ ಅಂತ ಇವರು, ಅಭಿಷೇಕ್ ಅಂತ ಇವರು, ಸ್ಯಾಂಡಿ ಸಂದೇಶ್, ಮತ್ತು ಹೇಮಂತ್ ಅಂತ ಇವರು, ಮತ್ತು ಇವರು ಪುನೀತ್, ಮತ್ತು ಇವರು ಅಭಿಷೇಕ್ ಅಣ್ಣ. ಹಲೋ. ಓಕೆ, ಇವರು ಮ್ಯಾಂಗೋ ಮನೋಜ್ ಅಂತ.
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಏನು ಮಳೆ ಗುರು, ಹಾಳಾದು ಕಡಿಮೆನೇ ಆಗ್ತಾಯಿಲ್ಲ.
ಮಳೆ
ಛೇ, ಯಾವುದೋ ರಾಂಗ್ ಟೈಮಲ್ಲಿ ಬಂದ್ವಿ ಅನಿಸುತ್ತೆ ಇಲ್ಲಿಗೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡುವ.
ಲೈಕ್ ಮಳೆ ಬರ್ತಾ ಇದೆ ಮಾತ್ರ,
ಗೋವಾದಲ್ಲಿ ಮಳೆ.
ಏನ್ ಮಾಡೋಕ್ಕಾಗಲ್ಲ. ಇವತ್ತು ಸೀನ್ ಸಿಂಗಾಪುರ ಅಂತ ಬಂದ ದಿವಸ ನಾವು ಈ ತರ ಆಗ್ಬಿಟ್ಟಿದೆ, ಗೊತ್ತಾಗ್ತಿಲ್ಲ.
ಇವತ್ತು ನಮ್ಮ ಟ್ರಿಪ್ ಈ ತರ ಆಗ್ಬಿಟ್ಟಿದೆ, ಮಳೆ ಬಂದು.
ಮಳೆಯೋ ಹೊಳೆಯೋ ಒಂದು ಅರ್ಥ ಆಗ್ತಿಲ್ಲ.
ಸೊ ಸ್ವಲ್ಪ ಮಳೆ ಕಮ್ಮಿ ಆದಂಗೆ ಕಾಣ್ತಿದೆ. ಸೊ ಎಲ್ಲರೂ ಹೊರಡುವಂತ ಡಿಸೈಡ್ ಮಾಡಿದ್ವಿ. ರೈನ್ ಕೋಟ್ ಹಾಕೊಂಡು ಹೊರಡ್ತಾ ಇರೋದು ಇವಾಗ.
ಸುತ್ತಾಡಕ್ ಹೊರಟಿದೀವಿ ಈಗ ರೆಂಟ್ ಗಾಡಿ ತಗೊಂಡು. ಎಲ್ಲರೂ ಮಳೆ ಬೇರೆ ಬರ್ತಾ ಇದೆ, ಫುಲ್ ರೈನ್ ಕೋಟ್ ಎಲ್ಲ ತಗೊಂಡು ಹೊರಡ್ತಾ ಇದಾರೆಲ್ಲ. ವಾಯ್ಸ್ ಕೇಳ್ತದೆ ಎಲ್ಲ ಗೊತ್ತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ, ಯಾಕಂದ್ರೆ ವಾಟರ್ ಪ್ರೂಫ್ ಕೇಸ್ ಹಾಕಿದ್ದೀನಿ. ಸೊ ಓಕೆ, let's go. ಇವಾಗ ಹೊರಡ್ತಾ ಇದೀವಿ. ಈಗ ಎಲ್ಲಿಗೆ ಹೋಗ್ತೀವಿ ಗೊತ್ತಿಲ್ಲ. ಫಸ್ಟ್ ಒಬ್ಬರಿಂದ ಒಬ್ರು ಹೋಗ್ತಾ ಇರೋದು, ನಿಧಾನವೇ ಪ್ರಧಾನ ಅಂತ. ಹಲೋ ಮ್ಯಾಂಗೋ, ಮಸ್ತಾಗಿ ಗೋವಾ ಟ್ರಿಪ್ ಇವತ್ತಿಗೆ ಶುರುವಾಗ್ತಾ ಇದೆ. ಸುಮಾರು ದಿವಸದಿಂದ ಪ್ಲಾನ್ ಮಾಡಿ ಇವಾಗ ಗೋವಾ ಟ್ರಿಪ್ ಬಂದಿದ್ದೀವಿ. ತುಂಬಾನೇ ಖುಷಿ ಆಗ್ತಿದೆ ಮಾತ್ರ. ಇವಾಗ ಫಸ್ಟ್ ಎಲ್ಲಿಗೆ ಹೋಗ್ತೀವಿ ಗೊತ್ತಿಲ್ಲ, ಹೋಗ್ತಾ ಇದೀವಿ. ಫಸ್ಟ್ ಈಗ ಪೆಟ್ರೋಲ್ ಬಂಕಿಗೆ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಳ್ಬೇಕು.
ಯಾರೆಲ್ಲ ಗೋವಾದ ಪೆಟ್ರೋಲ್ ಬಂಕ್ ನೋಡ್ಕೊಳ್ಳಿಲ್ಲ ಅಂದರೆ ನೋಡ್ಕೊಳ್ಳಿ, ಹಿಂಗಿದೆ.
ಓಯ್, ಮಾನ್ಸೂನ್ ರೈಡ್ ಆತಲ್ಲರ.
ಇವಾಗ ಪೆಟ್ರೋಲ್ ನಾವು ಹಾಕಿ ಆಯಿತು. ಇನ್ನು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಹೊಟ್ಟೆ ಬೇರೆ ಹಸಿತಿದೆ, ಮಧ್ಯಾಹ್ನ ಬೇರೆ ಆಯಿತು. ಇವಾಗ ಒಂದು ಒಳ್ಳೆ ಹೋಗ್ತಿರೋ ದಾರಿಲಿ ಒಳ್ಳೆ ಹೋಟೆಲ್ ಹತ್ರ ನಿಲ್ಲಿಸಿ ಊಟ ಮಾಡಿ ಇನ್ನು ಮುಂದಕ್ಕೆ ಹೋಗುವ ಕಾರ್ಯಕ್ರಮ.
Goa special chicken thali. ಹೇಗಿದೆ chicken thali? What about your lunch? Egg ತಾಲಿಯಾ? ಹೇಗಿದೆ ಎಗ್ ತಾಲಿ? ಸರ್ ನಿಮ್ದು? ಇದೆಂತ ಚಪಾತಿ? ಚಿಕನ್ ತಾಲಿ ಎಲ್ಲಿ? ಓ, ಇಲ್ಲಿ ಉಂಟಲ್ಲ. ನನಗೆ ತಲೆ ಇಲ್ಲದಿರೋ ಮೀನು ಕೊಟ್ಟಿದ್ದಾರೆ, ಎಂತ ಮಾಡೋದು ಗೊತ್ತಿಲ್ಲ.
ಹೋಟೆಲ್ ಸಾಯಿಬಾಬಾ. ಓಕೆ, ನಾವು ಊಟ ಮಾಡಿದಂಥ ಹೋಟೆಲ್ ನೇಮ್ ಇದು.
ಊಟ ಅಂತೂ ತುಂಬಾನೇ ಚೆನ್ನಾಗಿತ್ತು, ನಮ್ಮ ಕರ್ನಾಟಕ ಫುಡ್ ಥರನೇ ಇದೆ. ಇವಾಗ ನಾವು ಹೊರಡ್ಬೇಕು, ಹೊರಡುವಲ್ಲ ಎಲ್ಲ?
ಎಸ್.
ಇವ್ರು ಯಾವ್ದ್ಯಾವ್ದೋ ಗಲ್ಲಿಯೊಳಗೆ ನುಗ್ಸ್ಕೊಂಡೆಲ್ಲ ಹೋಗ್ತಿದ್ದಾರೆ, ಯಾವ ರೂಟಲ್ಲಿ ಹೋಗ್ತಿದ್ದಾರೆ ಗೊತ್ತಾಗ್ತಿಲ್ಲ. ಗೂಗಲ್ ಮ್ಯಾಪ್ ಹಾಕೊಂಡು ಮುಂದೆ ಹೋಗ್ತಿದ್ದಾರೆ. ಅಗೋಡ ಪೋರ್ಟ್ ಅಂತಲ್ಲ, ಬೇರೆ ಕಡೆ ಅನ್ಸುತ್ತೆ, ನೋಡುವ ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ. ಏ ಫುಲ್ ಆಫ್ ರೋಡ್ ಗೋವಾದಲ್ಲಿ, ಆಫ್ ರೋಡ್ ಗೋವಾದಲ್ಲಿ, ಆಫ್ ರೋಡ್ ಗೋವಾದಲ್ಲಿ ಫುಲ್ ಮಳೆ ಹೊಳೆ.
ಗ್ಲೋ ಇಲ್ಲ.
ಏನ್ ಮಾಡೋಕ್ಕಾಗಲ್ಲ, ಗಾಳಿ ಇಲ್ಲ ನಮ್ಮ ಗಾಡೀಲಿ, ಹಂಗೆ ಹೋಗ್ತಾ ಇದ್ದೀವಿ.
ನಮ್ಮ ಗಾಡಿಯಲ್ಲಿ.
ಇಲ್ಲಿ ಏನಪ್ಪ ಪಾರ್ಕಿಂಗು ಹಿಂಗೆ? ಇಲ್ಲಿ ಏನಿದೆ ಸ್ಪೆಷಲ್?
ವೇಟು.
ಓ, ಇದ್ಯಾವುದು ಬೀಚ್? ಅಂಜುನ ಬೀಚ್.
ಅಂಜುನ ಬೀಚ್.
ಅಲ್ಲ, ಅಂಜುನ ಬೀಚ್ ಹತ್ರ ಬಂದಿದ್ದೀವಿ ಈಗ ನಾವು. ಹೆಲೋ ಗಾಯ್ಸ್, ಮತ್ತೊಮ್ಮೆ ಅಂಜುನ ಬೀಚಿಗೆ ಸ್ವಾಗತ ಸುಸ್ವಾಗತ ಎಲ್ಲರಿಗೂ. ಇಲ್ಲಿ ಸ್ಕೂಟಿ ಪಾರ್ಕ್ ಮಾಡಿ ಈಗ ಮುಂದೆ ಹೋಗುವ.
ಎಲ್ಲಿ ಹಾಕೋದು?
ಇಲ್ಲಿ ಸ್ಕೂಟಿ ಪಾರ್ಕ್ ಮಾಡಿದ್ದೀವಿ ನೋಡಿ. 30 ರೂಪಾಯಿ ಟಿಕೆಟ್. ಬೈಕ್ ಹೆಂಗಿದೆ ನೋಡುವ, ಮಳೆ ಬಂದು ನಿಂತಿದೆ ಆಲ್ರೆಡಿ ಇಲ್ಲಿ. ಏನು ಸಖತ್ತಾಗಿದೆ ರೀ.
ಓಹ್, ಸೈಕಾಗಿದೆ, ದೊಡ್ಡ ದೊಡ್ಡ ಅಲೆ ಬರ್ತಿದೆ. ಸೈಕಾಗೋದೆ ಸೈಕಾದೆ ನಿನ್ನ ನೋಡಿ ಸೈಕಾದೆ ಡಾರ್ಲಿಂಗ್. ಏ, ಇದಲ್ಲಿ ಹಿಡಿದ್ರೆ ಹೋಗೋದು ಪಕ್ಕ ಗ್ಯಾರಂಟಿ. ಎಷ್ಟೆಷ್ಟು ದೊಡ್ಡ ಅಲೆ ಬರುತ್ತೆ ಗುರು ಇಲ್ಲಿ.
ಗಾಯ್ಸ್, ನೀವೇ ನೋಡ್ತಾ ಇದ್ದೀರಾ, ಇದೇ ನೋಡಿ ಅಂಜುನ Beach. ಫೈನಲ್ ಆಗಿ ನಾವು ರೀಚ್ ಆಗಿದ್ವಿ. ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಪಣಜಿಯಿಂದ 18 ಕಿಲೋಮೀಟರ್ ದೂರದಲ್ಲಿರುವ ಅಂಜುನ Beach ಹತ್ರ ರೀಚ್ ಆಗಿದ್ವಿ. ಸೊ ತುಂಬಾ ಮಳೆ ಇದೆ ಗುರು, ಏನು ಮಾಡೋಕ್ಕಾಗಲ್ಲ ಇವತ್ತು. ನೀರಲ್ಲಿ ತುಂಬ ಅಂತ ಆಟೋದಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಅಲೆಗಳು ನೋಡಿ ಹೆಂಗೆ ಹೊಡಿತಾ ಇದೆ ಅಂತ ಹೇಳಿದ್ರೆ ಹತ್ರದಲ್ಲಿ ನಿಂತರೆ ಕೊಚ್ಕೊಂಡೇ ಹೋಗ್ಬೋದು, ಆ ಥರ ಹೊಡಿತಾ ಇದೆ ನೋಡಿ. ಎಷ್ಟು ಫೋರ್ಸಾಗಿ ಹೊಡಿತಿದೆ ಅಂದರೆ ಇದರಲ್ಲಿ ವಾಟರ್ ಗೇಮ್ಸ್ ಎಲ್ಲ ಆಟ ಆಡೋಕ್ಕಾಗಲ್ಲ, ಮಳೆ ಬರ್ತಿರೋ ಕಾರಣದಿಂದ ಅಲೆಗಳ ಹೊಡೆತ ಏನಿದೆ ಸ್ವಲ್ಪ ಜೋರಾಗಿ ಇದೆ. ಸೊ ಆದ ಕಾರಣ ಆಡೋಕ್ಕೇನು ಆಗೋದಿಲ್ಲ. ನೋಡಿಲ್ಲಿ ಸಿಟ್ಟೋಗಿ ಹುಳ ಮಾಡಿದ್ದಾರೆ ಜೋಕಾಲಿ ಟೈಪಲ್ಲಿ. ಏನು ಮಸ್ತಾಗಿದೆ ಗುರು, ಒಂಥರ ಮಸ್ತಾಗಿದೆ ಬೀಚ್ ಮಾತ್ರ. ಇಷ್ಟವರೆಗೆ ನೋಡಿದ ಬೀಚಲ್ಲಿ ಇದು ಡಿಫ್ರೆಂಟ್ ಆಗಿದೆ ಮಾತ್ರ.
Hello guys, beach experience ಹೆಂಗಿತ್ತು?
ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಬ್ರೋ.
ಎಲ್ಲ ಬಂದವರು ಈ ಪ್ಲೇಸ್ ಒಂದು ಬಂದ್ಬಿಡಿ, ಆದ್ರೆ ಹುಷಾರಾಗಿ ಬನ್ನಿ ಅಷ್ಟೇ.
ಮಸ್ತಾಗಿದೆ ಮಾತ್ರ, ಸೂಪರ್ ಆಗಿದೆ. ವಿಡಿಯೋ ಶೂಟಿಂಗ್ ಎಲ್ಲ ಮಸ್ತಾಗಿದೆ, ಆದ್ರೆ ಹುಷಾರಾಗಿ ವಿಡಿಯೋ ಶೂಟಿಂಗ್ ಎಲ್ಲ ಮಾಡಿ ಇದರಲ್ಲಿ,
ನೀರು ಉಪ್ಪು ಆಗುಂಟು ಅಷ್ಟೇ, ಇನ್ನೇನಿಲ್ಲ.
ಯಾಕಂದ್ರೆ ಹೆವಿ ಡೇಂಜರ್, ಎಳ್ಕೊಂಡೋದ್ರೆ ಹೋಯ್ತು. ನೀರು ಹೋದ್ರೆ ಹೋಗದೆ ನೀರೊಳಗೆ, ಏನ್ ಮಾಡಕ್ಕಾಗಲ್ಲ. ಸೊ ಇಲ್ಲಿ ಬರುವಾಗ ಸ್ವಲ್ಪ ನೋಡ್ಕೊಂಡು ವಿಸಿಟ್ ಮಾಡಿ, ಚೆನ್ನಾಗಿದೆ ಮಾತ್ರ.
ಗೋವಾ ಬಂದವರು ಈ ಪ್ಲೇಸ್ ನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಪ್ಲೇಸ್.
ಹಂಗೆ ವಿನೋದ್ ಚಾರೇಜಿಗೆ ಸಪೋರ್ಟ್ ಮಾಡಿ.
ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಲಾಸ್ಟ್ ಹೇಳ್ತೀನಿ.
ಉಪ್ಪು ತಯಾರಿಸ್ಬೇಕಂದ್ರೆ ಇಲ್ಲಿ ಬನ್ನಿ.
ನಿಮ್ಮ ಮನೆಗೆ ಉಪ್ಪು ಕಮ್ಮಿ ಆಗಿದ್ರೆ ಸೊ ಇಲ್ಲಿಗೆ ಬನ್ನಿ, ಉಪ್ಪು ಸಿಗ್ತದೆ ತುಂಬಾ.
ನಾನು ಆರಿ ಹೋಗಿ.
ಇಲ್ಲಿಂದ ನಾವೀಗ ಹೊರಡ್ತಾ ಇದೀವಿ ನೆಕ್ಸ್ಟ್ ಪ್ಲೇಸ್ ಅಲ್ಲಿಗೆ.
ನೆಕ್ಸ್ಟ್ ಎಲ್ಲಿಗ? ಬಾಗಾ ಬೀಚ್.
ಬಾಗ ಬೀಚ, ಅಗೋಡ ಫೋರ್ಟ್. ನೆಕ್ಸ್ಟ್ ಪ್ಲೇಸ್ ಎಲ್ಲಿಗೆ ಕರೆಕ್ಟಾಗಿ ಗೊತ್ತಿಲ್ಲ, ಹೋದ್ಮೇಲೆ ನೋಡುವ ಅಲ್ಲಿ.
ಇಲ್ಲಿ.
ಓಕೆ, ನಾವೀಗ ಅಂಜುನ Beach ಮುಗಿಸಿ ಹೊರಡ್ತಾ ಇದೀವಿ. ಈಗ ನೆಕ್ಸ್ಟ್ ಕ್ಯಾಂಡೋಲಿಯಂ ಬೀಚ್ ಅಂತೆ, ಅಲ್ಲಿಗೆ ಹೋಗ್ತಾರಂತೆ, ಗೊತ್ತಿಲ್ಲ, ನೋಡುವ.
ಬಾಯ್ಸ್, ನಾವೆಲ್ಲ ರೆಂಟೆಡ್ ಗಾಡಿ ತಗೊಂಡು ಗೋವಾದಲ್ಲಿ ನೀರೊಂಥರ ಚೆನ್ನಾಗಿದೆ, ಮಜಾ ಇದೆ.
ಜಾವೋ ಬಸ್. ಇದ್ಯಾವ ಪ್ಲೇಸ್ರಾ? ಓ, ಇವರು ಪಾರ್ಕಿಂಗ್ ಏನು ಎಷ್ಟು ಡಿಮಾಂಡ್ ಮಾಡ್ತಿದ್ದಾರೆ.